ಬೆಳಗಾವಿಯಲ್ಲಿ ಹದಿನಾಲ್ಕನೇ ಉಭಯ ಸದನಗಳ ಅಧಿವೇಶನ ಶುರುವಾಗುತ್ತೆ ನಾಳೆಯಿಂದ. ಅಧಿವೇಶನದಲ್ಲಿ ಗಮನ ಸೆಳೆಯಲಿದೆ ಗಾಂಧೀಜಿ ಪ್ರತಿಮೆ. ಶತಮಾನೋತ್ಸವ ಹಿನ್ನೆಲೆ ಪ್ರತಿಷ್ಠಾಪನೆಗೊಂಡಿದೆ ಈ ಪ್ರತಿಮೆ. ಈ ಬಾರಿಯ ವಿಶೇಷ ಇದು, ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಗಮನ ಸೆಳೀತಾ ಇದೆ. ಹೊಸದಾಗಿ ಮಾಡಿದ್ದಾರೆ. ಶತಮಾನೋತ್ಸವ ಹಿನ್ನೆಲೆ ನೂರು ವರ್ಷ ಪೂರೈಸಿದೆ. ಈವರೆಗೆ ಅಧಿವೇಶನಕ್ಕಾಗಿ ಒಟ್ಟು ನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಾರೆ. ಸದ್ಯ ಹತ್ತು ದಿನದ ಅಧಿವೇಶನಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿ ಖರ್ಚು, ದಿನಕ್ಕೊಂದು ಒಂದು ಕೋಟಿ ಖರ್ಚಿದೆ. ಕಳೆದ ವರ್ಷ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಧಿವೇಶನ ಮುಕ್ತಾಯ ಆಗಿತ್ತು. ನೋಡಿ, ಕಳೆದ ವರ್ಷ ಬರೀ ಹದಿನೈದು ಕೋಟಿ ವೆಚ್ಚ ಮುಕ್ತಾಯ ಆಗಿಬಿಟ್ಟಿತ್ತು. ಅಧಿವೇಶನ ಇಡೀ ದಿನಗಳು ಕಂಪ್ಲೀಟ್ ಆಗಿತ್ತು. ಖರ್ಚು ವೆಚ್ಚದಲ್ಲಿ ಈ ವರ್ಷ ಆರು ಕೋಟಿ ರೂಪಾಯಿ ಏರಿಕೆಯಾಗಿದೆ. ಅಧಿವೇಶನಕ್ಕೆ ಸಕಲ ಸಿದ್ಧತೆ ಮಾಡಿದೆ ಬೆಳಗಾವಿ ಜಿಲ್ಲಾಡಳಿತ. ನೋಡಿ, ಅಧಿವೇಶನ ಅಧಿವೇಶನ ಥರ ಮಾಡಬೇಕು. ಟ್ರಿಪ್ಪು ಹೋಗಿ ಬಂದು ಅಲ್ಲೇನೋ ಜಾಲಿ ಎಂಜಾಯ್ ಮಾಡಿಕೊಂಡು ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಲೇ ಬೇಕು ನಮಗೆ, ನಮಗೆ ಅದೇ ಸ್ವಿಮ್ಮಿಂಗ್ ಪೂಲ್ ಇರೋದೇ ಬೇಕು, ನಮಗೆ ಐಷಾರಾಮಿದೇ ಬೇಕು, ನಮಗೆ ಅದೇ ತಿಂಡಿ ಬೇಕು, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡಿದ್ದಾರೆ ಈ M L A M L ಸಿಗಳೆಲ್ಲ ಹೊರಟಿವ್ರು ಹೇಳ್ತಾ ಇದ್ರು ಮೊನ್ನೆ. ಹಾಗಾಗಿ ಇತಿಮಿತಿಯೊಳಗೆ ಬಜೆಟ್ನಲ್ಲಿ ಏನು ಹಣವನ್ನು ಮೀಸಲಿಟ್ಟಿರ್ತಾರೆ ಅಥವಾ ಖರ್ಚು ಮಾಡಲಿಕ್ಕೆ ಏನು ಇವರು ಪ್ಲಾನ್ ಮಾಡ್ಕೊಂಡಿರ್ತಾರೆ ಅಷ್ಟರಲ್ಲೇ ಮುಗಿಬೇಕು. ಜನಸಾಮಾನ್ಯರ ವಿಚಾರವಾಗಿ ಚರ್ಚೆಗಳಾಗಬೇಕು. ಅದರಲ್ಲೂ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಹೆಚ್ಚಾಗಿ ಗಮನವನ್ನು ಸೆಳೆಯಬೇಕಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ ಒಂದು ಚಿಟ್ಚಾಟ್ ಮಾಡಿದರೆ ನೋಡೋಣ.
ಬೆಳಗಾವಿಯಲ್ಲಿ ನಾಳೆಯಿಂದ ಚಳಿಗಾಲ ಅಧಿವೇಶನ ಆರಂಭ ಆಗ್ತಾ ಇದೆ. ಹಾಗಾಗಿ ಚಳಿಗಾಲ ಅಧಿವೇಶನಕ್ಕೆ ಬೆಳಗಾವಿ ಸುವರ್ಣ ವಿಧಾನಸೌಧ ಸಕಲ ಸಿದ್ಧಗೊಂಡಿರ್ತಕ್ಕಂಥ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬಾರಿಯ ಬೆಳಗಾವಿಯ ಚ ಏನು ಚಳಿಗಾಲ ಅಧಿವೇಶನ ಅಂದರೆ ಬೆಳಗಾವಿ ನಡೀತಿರ್ತಕ್ಕಂಥ ಇದು ಹದಿನಾಲ್ಕನೇ ಚಳಿಗಾಲ ಅಧಿವೇಶನ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಸುವರ್ಣ ವಿಧಾನಸೌಧದಲ್ಲಿ ಆಗ್ತಿರ್ತಕ್ಕಂಥ ಇದು ಹನ್ನೆರಡನೇ ಚಳಿಗಾಲ ಅಧಿವೇಶ ಅಧಿವೇಶನ. ಈ ಬಾರಿ ಅಧಿವೇಶನದಲ್ಲಿ ಗಾಂಧಿ ಪ್ರತಿಮೆ ಏನಿದೆ ಅದು ಬಹಳ ಏನು ಆಕರ್ಷಕ ಒಂದು ಗಮನ ಸೆಳೀತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಹದ್ ಹನ್ನೆರಡು ಹನ್ನೆರಡನೇ ಅಧಿವೇಶನ ಸಂದರ್ಭದಲ್ಲಿ ಒಂದು ಗಾಂಧಿ ಪ್ರತಿಮೆ ಈಗ ಈಗಾಗಲೇ ಅನಾವರಣಗೊಂಡಿರ್ತಕ್ಕಂಥದ್ದು. ಸುವರ್ಣ ವಿಧಾನಸೌಧ ಸಂಪೂರ್ಣವಾಗಿ ಉಭಯ ಕಲಾಪಗಳಿಗೆ ಎಲ್ಲ ರೀತಿಯ ಸಿದ್ಧತೆಗೊಂಡಿದೆ. ಜೊತೆಗೆ ಈಗಾಗಲೇ ಏನಂದ್ರೆ ಇಲ್ಲಿವರೆಗೆ ಬೆಳಗಾವಿಯಲ್ಲಿ ನಡೆದಂಥ ಹದಿನಾಲ್ಕು ಏನು ಚಳಿಗಾಲ ಅಧಿವೇಶನಗಳೇನಿದ್ದಾವೆ, ಹದಿನಾಲ್ಕು ಚಳಿಗಾಲ ಅಧಿವೇಶನಕ್ಕೆ ಸರ್ಕಾರ ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನು ವೆಚ್ಚ ಮಾಡಲಾಗಿದೆ. ಪ್ರತಿ ಚಳಿಗಾಲ ಅಧಿವೇಶನ ಕೂಡ ಹತ್ತು ದಿನ ಕಾಲ ಚಳಿಗಾಲ ಅಧಿವೇಶನ ನಡೆಯುತ್ತೆ. ಕಳೆದ ವರ್ಷ ಚಳಿಗಾಲ ಅಧಿವೇಶನಕ್ಕೆ ಹದಿನೈದು ಕೋಟಿ ವೆಚ್ಚ ಮಾಡಲಾಗಿತ್ತು. ಜೊತೆಗೆ ಈ ಬಾರಿಯ ಒಂದು ಚಳಿಗಾಲ ಅಧಿವೇಶನ ಏನಿದೆ, ಈ ಒಂದು ಚಳಿಗಾಲ ಅಧಿವೇಶನಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿ ಮಂಜೂರಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಬಾರಿ ಆರು ಕೋಟಿ ರೂಪಾಯಿ ಹೆಚ್ಚುವರಿ ಆಗಿದೆ ಅನ್ನುವಂಥ ಒಂದು ಏನು ಹೆಚ್ಚುವರಿಯ ಏನು ಖರ್ಚು ವೆಚ್ಚಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಹಣವನ್ನು ಈಗಾಗಲೇ ಸರ್ಕಾರ ಕೂಡ ಕೊಟ್ಟಿದೆ. ಪ್ರಮುಖವಾಗಿ ಈ ಬಾರಿ ಬೆಳಗಾವಿಯ ಸುವರ್ಣ ವಿಧಾನಸೌಧ ನಡೆಯುವಂಥ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನುವಂಥ ಒಂದು ನಿರೀಕ್ಷೆನ ಏನು ಜನರು ಇಟ್ಕೊಂಡಿದ್ದಾರೆ. ಈಗಾಗಲೇ ಸರ್ಕಾರ ಸೇರಿದಂತೆ ಆಡಳಿತ ಯಂತ್ರ ಸಂಪೂರ್ಣವಾಗಿ ಈಗ ಬೆಳಗಾವಿಗೆ ಬಂದು ತಲುಪ್ತಾ ಇದೆ. ಜೊತೆಗೆ ಈಗ ಏನಂದ್ರೆ ಪ್ರಮುಖವಾಗಿ ಈ ಬಾರಿ ಅಧಿವೇಶನಕ್ಕೆ ಸುವರ್ಣ ವಿಧಾನಸೌಧ ಆಗಿರ್ಬೋದು ಮತ್ತು ಗಾಂಧಿ ಪ್ರತಿಮೆ ಎಷ್ಟು ವಿಶೇಷವಾಗಿದೆ ಅನ್ನೋದು ಮಾತಾಡೋದಕ್ಕೆ ಸ್ವತಃ ನಮ್ಮ ಜೊತೆ ಚುನಾ ಸುವರ್ಣ ವಿಧಾನಸೌಧ ಉಸ್ತುವಾರಿ ಹೊತ್ತಂತ ಸೊಬ್ರ ಸರ್ ಅವ್ರಿಗೆ ಕೇಳೋಣ. ಸರ್, ಈ ಬಾರಿ ಅಧಿವೇಶನ ಯಾವ ರೀತಿ ಒಂದು ಗಾಂಧಿ ಪ್ರತಿಮೆ ವಿಶೇಷವಾಗಿದೆ ಸರ್?
ಇದು ಕಳೆದ ಬಾರಿ ನಾವು ಜ ಅಧಿವೇಶನ ಅಂದರೆ ಜನವರಿ ಇಪ್ಪತ್ತ ಜನವರಿ ಇಪ್ಪತ್ತೇಳರ ನಂತರ ಇದು ಉದ್ಘಾಟನೆ ಆಯಿತು. ಅದು ಈಗ ವಿಶೇಷತೆ ಅಂತಂದ್ರೆ ಇದು ನಾವು ಬೆಂಗಳೂರು ವಿಧಾನಸೌಧದಲ್ಲಿ ಏನು ನಿರ್ಮಿಸಿ ಅದೇ ಮಟ್ಟದಲ್ಲಿ ನಿರ್ಮಿಸಿದ್ವಿ. ಇದರ ಎತ್ತರ ಸುಮಾರು ಸೆವೆನ್ ಪಾಯಿಂಟ್ ಸಿಕ್ಸ್ ಮೀಟರ್ ಇದೆ, ಅಗಲ ಸುಮಾರು ಆರು ಮೀಟ್ರು. ಇದಕ್ಕೆ ಟೋಟಲ್ ಒಂದು ಇಪ್ಪತ್ತೆರಡು ಟನ್ನಷ್ಟು ಇದಕ್ಕೆ ಭಾರ ಇದೆ.
ಭಾರ ಕಂಚಿನ ಪ್ರತಿಮೆ
ಕಂಚಿನ ಪ್ರತಿಮೆ ಪ್ಯೂರ್. ಮತ್ತು ಲಾಸ್ಟ್ ಟೈಮು ಭಾಳಷ್ಟು ಬೆಂಗಳೂರು ಪ್ರತಿನಿಧಿಗಳು ಬಂದು ಅವರು ನೋಡಿದಾಗ ಇದು ಪ್ರತಿಮೆ ಬಗ್ಗೆ ಮೆಚ್ಚುಗೆ ವ್ಯಕ್ತ ವ್ಯಕ್ತಪಡಿಸ್ಯಾರ. ಮತ್ತು ಇದು ಈ ಪ್ರತಿಮೆ ಏನೈತೈತೆ ನಮ್ಮದು ನ್ಯಾಷನಲ್ ಹೈವೇದಿಂದ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಕಣ್ಣಿಗೆ ಕಾಣದಂಥದ್ದು ಒಂದು ಕಣ್ಣಿಗೆ ಕಾಣುತ್ತೆ.
ಕಣ್ಣು ಕಾಣಿಸುತ್ತೆ ವಿಶೇಷ ಸರ್. ಸರ್, ಈ ಸಲ ಅಧಿವೇಶನ ಮೊದಲ ಅಧಿವೇಶನ ಸರ್, ಅದು ಈ ಪ್ರತಿಮೆ ಆದ ಬಳಿಕ ಮೊದಲ ಅಧಿವೇಶನ ಇದು.
ಹೌದು, ಇದು ಪ್ರತಿಮೆ ಆದ ನಂತರ ಇದು ಮೊದಲೇ ಅಧಿವೇಶನ ಇದೆ.
ಎಷ್ಟನೇ ಅಧಿವೇಶನ ಸರ್ ಬೆಳಗಾವಿ ನಡೀತಾ ಇರ್ತಕ್ಕಂಥ?
ಇದು ಬೆಳಗಾವಿನಲ್ಲಿ ನಡೀತಾ ಇರೋದು ಹದಿನಾಲ್ಕನೇ ಅಧಿವೇಶನ, ಈ ಸುವರ್ಣಸೌಧದಲ್ಲಿ ನಡೀತಾ ಇರೋದು ಹನ್ನೆರಡನೇ ಅಧಿವೇಶನ. ಮಧ್ಯದಲ್ಲಿ ಎರಡು ವರ್ಷ ಅಧಿವೇಶನ ಮಾಡೋಕ್ಕಾಗಲಿಲ್ಲ ಸಾಂಕ್ರಾಮಿಕ ಕೋವಿಡ್ ಸಾಂಕ್ರಾಮಿಕ ರೋಗದಿಂದ. ಆದರೆ ಒಟ್ಟಿನಲ್ಲಿ ಹನ್ನೆರಡನೇ ಅಧಿವೇಶನ ಸುವರ್ಣಸೌಧದಲ್ಲಿ ನಡೀತಿರೋದು ಹನ್ನೆರಡನೇ ಅಧಿವೇಶನ.
ಸರ್, ಈಗ ಸುವರ್ಣ ವಿಧಾನಸೌಧ ಸಂಪೂರ್ಣ ಏನು ಬೆಂಗಳೂರು ಸಚಿವಾಲಯದ ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಆಗಿದೆ ಅಥವಾ ಹೇಗೆ ಸರ್ ಇವತ್ತಿಂದ?
ಇಲ್ಲ, ಇವತ್ತು ಈಗ ಅಧಿಕಾರಿಗಳು ಬಂದಿದ್ದಾರೆ, ನಿನ್ನಿಂದ ಬಂದಿದ್ದಾರೆ. ನಾವೆಲ್ಲರೂ ಅವ್ರಿಗೆ ಪ್ರತಿಯೊಂದು ಸಚಿವಾಲಯ ಸಿಬ್ಬಂದಿಗಾತು ಅಸೆಂಬ್ಲಿ ಹಾಲ್ ಆತು ಎಲ್ಲನೂ ಅವ್ರ ಕಂಪ್ಯೂಟ್ರು ನಮಗೇನು ಮೂಲ ಸೌಕರ್ಯ ಬೇಕು ಎಲ್ಲ ಒದಗಿಸಿವಿ, ಕಂಪ್ಯೂಟರ್ನು ಎಲ್ಲ ಒದಗಿಸಿವಿ, ಆಫೀಸ್ಗಳು ಎಲ್ಲ ಪೂರ ಸಿದ್ಧತೆ ಮಾಡಿ ಅವ್ರಿಗೆ ಕೊಟ್ಟಿದ್ವಿ. ಈಗ ಅವ್ರ ಕಂಪ್ಯೂಟರ್ ಅವು ಇವನ್ನ ಕೆಲವೊಂದು ಆಡಳಿತ ನಡೆಸ್ಬೇಕಾದ್ರೆ ಅವಶ್ಯಕತೆ ಬೇಕಾದ ಸಲಕರಣೆಗಳದ್ದು ಟೆಸ್ಟ್ ಮಾಡತ್ತಾರೆ. ಅದನ್ನ ಆದ ತಕ್ಷಣ ಈಗ ಸಾಯಂಕಾಲ ಒಳಗೆ ಅವ್ರು ಸಂಪೂರ್ಣ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ.
ಸುವರ್ಣ ಸಚಿವಾಲಯ ಸಿಬ್ಬಂದಿ ಹ್ಯಾಂಡ್
ಸಚಿವ ಸಚಿವ ಸಚಿವಾಲಯ ಸಿಬ್ಬಂದಿಗೆ ನಾವು ಪೂರ ಹ್ಯಾಂಡ್ ಓವರ್ ಮಾಡ್ತೀವಿ.
ಹ್ಯಾಂಡ್ ಸೊ ಇದು ಏನಂದ್ರೆ ಸುವರ್ಣ ವಿಧಾನಸೌಧದ ಉಸ್ತುವಾರಿ ಹೊತ್ತಂತ ಸೊಬ್ರ ಸರ್ ಹೇಳುವಂತ ಮಾತು. ಪ್ರಮುಖವಾಗಿ ಈ ಒಂದು ಬೆಳಗಾವಿ ನಡೀತಿರ್ತಕ್ಕಂಥ ಇದು ಹದಿನಾಲ್ಕನೇ ಚಳಿಗಾಲ ಅಧಿವೇಶನ, ಅದರಲ್ಲೂ ಕೂಡ ಸುವರ್ಣ ವಿಧಾನಸೌಧದಲ್ಲಿ ನಡೀತಿರ್ತಕ್ಕಂಥ ಹನ್ನೆರಡನೇ ಚಳಿಗಾಲ ಅಧಿವೇಶನ. ಈ ಒಂದು ಅಧಿವೇಶನಕ್ಕೆ ಸುಗಮ ಕಲಾಪಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇವತ್ತು ಸಂಜೆ ವೇಳೆಗೆ ಏನು ಬೆಂಗಳೂರಿನ ವಿಧಾನಸೌಧದ ಸಚಿವಾಲಯದ ಮಟ್ಟದ ಅಧಿಕಾರಿಗಳಿಗೆ ಈ ಸುವರ್ಣ ವಿಧಾನಸೌಧವನ್ನು ಸಂಪೂರ್ಣವಾಗಿ ಹ್ಯಾಂಡ್ ಓವರ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, ಟಿವಿ ಫೈವ್, ಬೆಳಗಾವಿ.